ಅಗಸ ಮಾಡದ ಮಡಿ, ಸೂರ್ಯ ಕಾಣದ ಗಂಗೆ, ಕುಂಬಾರ ಕಾಣದ ಮಡಿಕೆ ಯಾವುದು?
ಗೊತ್ತಿಲ್ಲ.
ನೀವು ಅದಿಲ್ಲ ಅಂದ್ರೆ ನೀವು ಊಟನೇ ಮಾಡಕ್ಕಾಗಲ್ಲ.
ತಟ್ಟೆ.
ಮೇಲೆ ಇನ್ನೂ ಏನೇನು ನೋಡಬೇಕು?
ಮಡಿಕೆ ನೀರು ಬಕೆಟು.
ನಮ್ ಕಾಲೇಜಲ್ಲಿ ಇದೆಲ್ಲ ಹೇಳ್ಕೊಟ್ಟಿಲ್ಲ, ಸ್ಕೂಲಲ್ಲೂ ಹೇಳ್ಕೊಟ್ಟಿಲ್ಲ.
ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ.
ಹೇಳಿ, ಮಡಿಕೆ ತರ ಇರ್ತದೆ ಆಯ್ತಾ, ಫುಲ್ಲು ಪ್ಯೂರ್ ಆಗಿರುತ್ತೆ ಆಯ್ತಾ, ಒಳಗಡೆ ನೀರಿರುತ್ತೆ.
ಹ್ಮ್.
ಅಗಸ ಮಾಡದ ಮಡಿ, ಸೂರ್ಯ ಕಾಣದ ಗಂಗೆ, ಕುಂಬಾರ ಕಾಣದ ಮಡಿಕೆ ಯಾವುದು?
ನಮ್ ಕಾಲೇಜಲ್ಲಿ ಇದೆಲ್ಲ ಹೇಳ್ಕೊಟ್ಟಿಲ್ಲ, ಸ್ಕೂಲಲ್ಲೂ ಹೇಳ್ಕೊಟ್ಟಿಲ್ಲ.
ನೀವು ಅದನ್ನ ಯೂಸ್ ಮಾಡ್ತೀರಾ ಆಯ್ತು, ಗೆಸ್ ಮಾಡಿ. ಪ್ರತಿದಿನ ಊಟಕ್ಕೆ ಯೂಸ್ ಮಾಡ್ತಾರೆ ಅದು.
ಉಪ್ಪ.
ಅಗಸ ಮಾಡದ ಮಡಿ, ಸೂರ್ಯ ಕಾಣದ ಗಂಗೆ, ಕುಂಬಾರ ಮಾಡದ ಮಡಿಕೆ. ಬಟ್ ಅದಿಲ್ಲ ಅಂದ್ರೆ ಅಡುಗೆ ಮಾಡಕ್ಕಾಗಲ್ಲ ಆಲ್ಮೋಸ್ಟ್.
ಉಪ್ಪು.
ಅದಲ್ಲ, ಮಡಿಕೆ ಮಡಿಕೆ ಹೆಂಗ್ ಬರುತ್ತೆ?
ನೀರು.
ಅದ್ರಲ್ಲಿ ಮಡಿಕೆ ಹೆಂಗ್ ಬರುತ್ತೆ?
ಮಡಿಕೆ.
ಮಡಿಕೆ ತರ ಏನ್ ಹೇಳು? ಚೆಂಬು. ಅಗಸ ಮಾಡದ ಮಡಿ, ಸೂರ್ಯ ಕಾಣದ ಗಂಗೆ, ಕುಂಬಾರ ಕಾಣದ ಮಡಿಕೆ ಯಾವುದು?
ಇನ್ನೊಂದ್ಸಲಿ.
ಅಗಸ ಮಾಡದ ಮಡಿ, ಸೂರ್ಯ ಕಾಣದ ಗಂಗೆ, ಮ- ಕುಂಬಾರ ಮಾಡದ ಮಡಿಕೆ.
ಗೊತ್ತಿಲ್ಲ.
ನೀವು ಅದಿಲ್ಲ ಅಂದ್ರೆ ನೀವು ಊಟನೇ ಮಾಡಕ್ಕಾಗಲ್ಲ.
ತಟ್ಟೆ.
ತಟ್ಟೆ ಮಡಿಕೆ ಹೆಂಗೆ? ಅದು ನ್ಯಾಚುರಲ್ ಬಂದ ಬರುತ್ತೆ. ಆದ್ರೆ ನೀರು ನೀರ್ಗೂ ಅದಕ್ಕೂ ಏನ್ ರಿಲೇಷನ್ ರಿಲೇಷನ್ ಇಲ್ಲ ಅಲ್ಲ.
ಗೊತ್ತಾಗ್ತಿಲ್ಲ.
ಅಕ್ಸ ಮಾಡದ ಮಡಿ, ಸೂರ್ಯ ಕಾಣದ ಗಂಗೆ, ಕುಂಬಾರ ಕಾಣದ ಮಡಿಕೆ ಏನು? ಇನ್ನೊಂದ್ಸರಿ ಕೇಳ್ತೀನಿ ಕೇಳಿಸ್ಕೊಬಿಡಿ. ಅಗಸ ಮಾಡದ ಮಡಿ, ಸೂರ್ಯ ಕಾಣದ ಗಂಗೆ, ಕುಂಬಾರ ಮಾಡದ ಮಡಿಕೆ ಯಾವುದು?
ಹ್ಮ್. ಆಪ್ಷನ್.
ನಾ ಕರುನಾಡ ಕೋಟ್ಯಾಧಿಪತಿ ನಡೆಸ್ತಾ ಇದ್ದೇನಾ? ನಿಮ್ಮ ಅಪ್ಪು ಬಾಸ್ ಹೋದ್ಮೇಲೆ ಅದು ಸ್ಟಾಪ್ ಮಾಡ್ಬಿಟ್ರೆ ಆಕ್ಚುಲಿ.
ಅದು ಕನ್ನಡ ಕೊಡ್ಲಿ.
ನೀವು ಆಕ್ಚುಲಿ ನೀವು ಅದನ್ನ ದಿನ ಯೂಸ್ ಮಾಡ್ಲೇಬೇಕು. ನೀವು ಯೂಸ್ ಮಾಡ್ಲಿ ಅಂದ್ರೆ ನೀವು ಇರೋದೇ ಇಲ್ಲ.
ನೀರು.
ನೀರ್ ಹಂಗ್ ಮಡಕೆ ನೀರು ಬಕೆಟು ಅದನ್ನು ಅಕ್ಸ ಮಾಡ್ತಾನೆ ಅಂದ್ರೆ ಅದು ಒಬ್ರು ತಯಾರು ಮಾಡೇ ಮಾಡ್ತಿರ್ತಾನೆ. ಓಕೆ, ನೀವು ಅದನ್ನ ಫುಡ್ ರಿಲೇಟೆಡ್ ನೀವು ಫುಡ್ ಯೂಸ್ ಮಾಡ್ತೀರಾ ಇದನ್ನ.
ಫುಡ್.
ಉಪ್ಪು.
ಮಡಕೆ ಹೆಂಗ್ ಬರುತ್ತೆ ಉಪ್ಪಲ್ಲಿ?
ಅನ್
ಅದನ್ನ ಹಾಕ್ಲಿಲ್ಲ ಅಂದ್ರೆ ಫುಡ್ ಮಾಡಕ್ಕಾಗಲ್ಲ.
ನೀರು. ಅಲ್ಲ ಅಲ್ಲ.
ನೀರಲ್ಲ. ಸಾಂಬಾರು ಆಯ್ತು, ಸಾಂಬಾರ್ಗೆ ಮಾಡ್ತೀರಾ, ಸಾಂಬಾರ್ಗೆ ಯೂಸ್ ಮಾಡ್ಕೊಂತೀರ.
ಖಾರದ ಪುಡಿನಾ?
ಮಡಕೆ ಹೆಂಗ್ ಬರುತ್ತೆ?
ಹೌದಲ್ಲ.
ತುಂಬಾ ಈಸಿ ಇದು, ನೀವು ಥಿಂಕ್ ಮಾಡಿ.
ಈಗ ಕೇಳಿಸ್ಕೊಳ್ಳಿ, ಮಡಿಕೆ ತರ ಇರ್ತದೆ, ಆಯ್ತಾ? ಫುಲ್ಲು ಪ್ಯೂರ್ ಆಗಿರುತ್ತೆ, ಆಯ್ತಾ?
ಹ್ಮ್.
ಒಳಗಡೆ ನೀರಿರುತ್ತೆ.
ತೆಂಗಿನಕಾಯಿ.
ತೆಂಗಿನಕಾಯಿ.
ನಂಗ್ ಆಗ್ಲೇ ಬಂತು ಅದು.
ಹಾ.
ಮಡ್ಕೆ ಮಡ್ಕೆ. ಅದ್ ದಿನ ಯೂಸ್ ಮಾಡ್ತಾರ?
ಸಾಂಬಾರ್ಗೆ ಹಾಕಲ್ಲ, ಊಟ ಮಾಡಲ್ವಾ ನೀವು? ಏನ್ ಸಾಂಬಾರ್ಗೆ ಹಾಕ್ತಾರೆ ಅನ್ನೋದೇ ಗೊತ್ತಿಲ್ವಾ?
ಹಾಸ್ಟೆಲ್ ಅಲ್ವಾ?
ಹಾ.
ಅದಕ್ಕೆ ಗೊತ್ತಾಗ್ತದೆ.
ಹಾಸ್ಟೆಲ್ ಆದ್ರೆ ಗೊತ್ತೇ ಆಗಲ್ವಾ ಹಾಕ್ತಾರೆ ಅಂತ?
ಸಾಂಬಾರಲ್ಲಿ ಇದೆಲ್ ಕಾಣಿಸ್ತದೆ.
ಮೇಲೆ ಇನ್ನೂ ಏನೇನು ನೋಡ್ಬೇಕು?
ನಮ್ ಕಾಲೇಜಲ್ಲಿ ಇದೆಲ್ಲ ಹೇಳ್ಕೊಟ್ಟಿಲ್ಲ, ಸ್ಕೂಲಲ್ಲೂ ಹೇಳ್ಕೊಟ್ಟಿಲ್ಲ.
ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ.
ಹೇಳಿ, ಮಡಿಕೆ ತರ ಇರ್ತದೆ, ಆಯ್ತಾ? ಫುಲ್ಲು ಪ್ಯೂರ್ ಆಗಿರುತ್ತೆ, ಆಯ್ತಾ?
ಹ್ಮ್.
ಒಳಗಡೆ ನೀರಿರುತ್ತೆ.
ತೆಂಗಿನಕಾಯಿ.
ತೆಂಗಿನಕಾಯಿ.